ಕಾಶ್ಮೀರ್ ಹೆಸರು ಕೇಳಿದರೂ ಶಾಂತಿಯ ಭಾವನೆ ನೀಡುತ್ತದೆ. ಹಿಮಚ್ಛಾದಿತ ಶಿಖರಗಳು, ಹಸಿರಾದ ಕಣಿವೆಗಳು ಮತ್ತು ಗಾಳಿಯಲ್ಲಿ ತಾಜಾ ಚಳಿಯ ಅನುಭವ. ಆದರೆ ತಾಳ್ಮೆ ಇಡಿ, ನೀವು ಕಾಶ್ಮೀರ್ ಅನ್ನು ಕೇವಲ ಗುಲ್ಮರ್ಗ್ ಮತ್ತು ಶ್ರೀನಗರಕ್ಕೆ ಮಾತ್ರ ಸೀಮಿತವೆಂದುಕೊಂಡಿದ್ದೀರಾ? ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ಅಚ್ಚರಿಯುಂಟು ಮಾಡುವ ಸ್ಥಳಗಳಿವೆ. ಇಂದು ವಂಡರ್ ಫ್ಯಾಕ್ಟ್ಸ್ ಎಪಿಸೋಡ್ನಲ್ಲಿ ನಾವು ಸ್ವರ್ಗದಂತೆ ಕಾಣುವ ಜಮ್ಮು ಮತ್ತು ಕಾಶ್ಮೀರದ ಟಾಪ್ ಹತ್ತು ಸ್ಥಳಗಳನ್ನು ಅನಾವರಣ ಮಾಡುತ್ತೇವೆ. ಹತ್ತು ಸಂಖ್ಯೆ ಪಹಲ್ಗಾಂ. ಪಹಲ್ಗಾಂ ಶಾಂತಿಯ ಸ್ವರ್ಗವೆಂದು ಕರೆಯಲಾಗುತ್ತದೆ ಮತ್ತು ನಂಬಿ, ಅದು ಆ ಹೆಸರನ್ನು ನ್ಯಾಯಸಿದ್ಧಗೊಳಿಸುತ್ತದೆ. ಲಿದ್ದರ್ ನದಿಯ ಬಳಿಯಲ್ಲಿ ಗಂಟೆಗಳ ಕಾಲ ಕುಳಿತಿದ್ದರೆ ಕಾಲ ನಿಂತಂತೆ ಅನುಭವವಾಗುತ್ತದೆ. ಈ ಪ್ರದೇಶವು ಬಾಲಿವುಡ್ ಚಲನಚಿತ್ರಗಳ ಚಿತ್ರೀಕರಣ ಸ್ಥಳವಾಗಿ ಪ್ರಸಿದ್ಧವಾಗಿದೆ ಮತ್ತು ಬೆಟಾಬ್ ಕಣಿವೆಗೆ ಬೆಟಾಬ್ ಸಿನಿಮಾದಿಂದಲೇ ಹೆಸರಿದೆ. ಇದು ಇಲ್ಲಿ ಇದ್ದ ಆಕರ್ಷಣೆಗೆ ಇನ್ನಷ್ಟು ಮಾಯಾಜಾಲವನ್ನು ಸೇರಿಸುತ್ತದೆ ಮತ್ತು ಸಾಹಸ ಪ್ರಿಯರಿಗೆ ಇಲ್ಲಿ ಟ್ರೆಕ್ಕಿಂಗ್ ಮತ್ತು ಶಿಬಿರದ ಅನೇಕ ಅವಕಾಶಗಳಿವೆ. ಪಹಲ್ಗಾಂ ನಿಮ್ಮ ಆತ್ಮವನ್ನು ಸ್ಪರ್ಶಿಸುವ ಪ್ರಕೃತಿಯ ಅನುಭವವನ್ನು ನೀಡುತ್ತದೆ. ಹಸಿರು ಭೂದೃಶ್ಯಗಳು, ಹರಿವ ನದಿಗಳು ಮತ್ತು ಮಹಾತ್ಮ ಶಿಖರಗಳಿಂದ ಇದು ಜಮ್ಮು ಮತ್ತು ಕಾಶ್ಮೀರದ ಅತ್ಯಂತ ವಿಶಿಷ್ಟ ಸ್ಥಳಗಳಲ್ಲಿ ಒಂದಾಗಿದೆ. ಒಂಬತ್ತು ಸಂಖ್ಯೆ ಗುಲ್ಮರ್ಗ್. ಗುಲ್ಮರ್ಗ್ ಲಿಟರಲಿ ಅಂದರೆ ಹೂಗಳ ಕಣಿವೆ. ಆದರೆ ನೀವು ಹಿಮದಿಂದ ಆವೃತವಾದ ಶಿಖರಗಳನ್ನು ನೋಡಿದ ಮೇಲೆ ನೀವು ಕನಸಿನ ಲೋಕದಲ್ಲಿ ಹೆಜ್ಜೆ ಇಟ್ಟಂತೆ ಭಾಸವಾಗುತ್ತದೆ. ಇದು ಶ್ರೀನಗರದಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಟ್ಯಾಕ್ಸಿ ಅಥವಾ ಬಸ್ಸಿನಲ್ಲಿ ಸುಲಭವಾಗಿ ತಲುಪಬಹುದು. ಈ ಸ್ಥಳವು ಹಿಮಕಾಲದ ಮೋಜುಮೋಜಿಗಾಗಿ ನಿರ್ಮಿತವಾಗಿದೆ. ಸ್ಕೀಯಿಂಗ್, ಸ್ನೋಬೋರ್ಡಿಂಗ್ ಯಾವುದನ್ನಾದರೂ ಹೇಳಿ, ನೀವು ಪ್ರತಿಯೊಂದು ಕ್ಷಣವನ್ನು ಪ್ರೀತಿಸುತ್ತೀರಿ. ಮತ್ತು ಗುಲ್ಮರ್ಗ್ ಗೊಂಡೋಲಾ, ಇದು ಜಗತ್ತಿನ ಅತಿ ಎತ್ತರದ ಕೆಬಲ್ ಕಾರುಗಳಲ್ಲಿ ಒಂದಾಗಿದೆ. ಅಲ್ಲಿ ಇದ್ದು ಕಾಶ್ಮೀರದ ಕಣಿವೆಯ ನೋಟವು ಮೋಡಗಳ ಮೇಲಿಂದ ನಡೆಯುವ ಅನುಭವವನ್ನು ನೀಡುತ್ತದೆ. ಎಂಟನೇ ಸಂಖ್ಯೆ ಸೊನಮಾರ್ಗ್. ನಗರದ ಗದ್ದಲದಿಂದ ದೂರವಾಗಿ ಶಾಂತಿ ಮತ್ತು ನೈಸರ್ಗಿಕ ಸೌಂದರ್ಯದಲ್ಲಿ ಮುಳುಗಲು ಇಚ್ಛಿಸುತ್ತೀರಾ? ಹಾಗಾದರೆ ಸೊನಮಾರ್ಗ್ ನಿಮ್ಮನ್ನು ಕರೆಯುತ್ತಿದೆ. ಶ್ರೀನಗರದಿಂದ ಕೇವಲ ಎಂಬತ್ತು ಕಿಮಿ ದೂರದಲ್ಲಿರುವ ಈ ಸ್ಥಳ ಲಿಟರಲಿ ಅಂದರೆ ಬಂಗಾರದ ಕಣಿವೆ ಎಂದರ್ಥ. ಸಿಂಧ್ ನದಿಯ ಹತ್ತಿರದ ಹಿಮಚ್ಛಾದಿತ ಪರ್ವತಗಳು ಮತ್ತು ಹಿಮನದಿಗಳು ಉಸಿರುಗಟ್ಟಿಸುವಂತಿವೆ. ಇದು ಸಾಹಸ ಪ್ರಿಯರ ಕನಸಿನ ಗಮ್ಯ ಸ್ಥಳವಾಗಿದೆ. ಶಾಂತ ವಾತಾವರಣ ಮತ್ತು ಆಕರ್ಷಕ ದೃಶ್ಯಗಳು ಸೊನ್ಮಾರ್ಗ್ ಅನ್ನು ಜಮ್ಮು ಮತ್ತು ಕಾಶ್ಮೀರದ ಅತ್ಯಂತ ಬೆಲೆಯ ಸ್ಥಳಗಳಲ್ಲಿ ಒಂದಾಗಿಸುತ್ತವೆ. ನೀವು ಇಲ್ಲಿಗೆ ಬಂದ ನಂತರ ಇದನ್ನು ಯಾಕೆ ಸುವರ್ಣ ಕಣಿವೆ ಎಂದು ಕರೆಯುತ್ತಾರೆ ಎಂಬುದನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳುತ್ತೀರಿ. ಪ್ರಕೃತಿಯ ಅಶ್ರೇಷ್ಠ ಪ್ರದರ್ಶನ ಇಲ್ಲಿ ನಡೆಯುತ್ತದೆ. ಇದು ನಿಮಗೆ ಸದಾಕಾಲ ನೆನಪಾಗಿ ಉಳಿಯುವ ಪ್ರವಾಸವಾಗಿದೆ. ನಂ ಏಳು ದಾಲ್ ಲೇಕ್. ಕಾಶ್ಮೀರದ ಸೌಂದರ್ಯ ಮತ್ತು ಸಂಸ್ಕೃತಿಯನ್ನು ನಿಜವಾಗಿ ಅನುಭವಿಸಲು ದಾಲ್ ಲೇಕ್ ಪರಿಪೂರ್ಣ ಸ್ಥಳವಾಗಿದೆ. ಶ್ರೀನಗರ ವಿಮಾನ ನಿಲ್ದಾಣದಿಂದ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ದೂರದಲ್ಲಿದೆ. ಇದು ನಗರದ ಹೃದಯವಾಗಿದೆ. ಇಲ್ಲಿನ ಹೌಸ್ಬೋಟ್ನಲ್ಲಿ ವಾಸಿಸುವುದು ವಾಸ್ತವವಾಗಿ ವಿಶೇಷವಾಗಿರುತ್ತದೆ. ಬೆಳಿಗ್ಗೆ ಪ್ರಥಮ ಸೂರ್ಯನ ಬೆಳಕು ನೀರಿನ ಮೇಲೆ ನೃತ್ಯ ಮಾಡುವಾಗ ಕೆರೆ ಮಾಂತ್ರಿಕವಾಗಿ ಪರಿವರ್ತಿಸುತ್ತದೆ. ಪಕ್ಷಿಗಳು ಹಾಡುತ್ತಿರುವಾಗ ಮತ್ತು ಸುತ್ತಲೂ ಶೀತಲ ಗಾಳಿ ಇರುವಾಗ ಇದು ಕನಸಿನಂತಾಗುತ್ತದೆ. ಡಾಲ್ ಲೇಕ್ ಪ್ರಕೃತಿ, ಸಂಸ್ಕೃತಿ ಮತ್ತು ಶಾಂತಿಯ ಅಪರೂಪದ ಸಂಯೋಜನೆಯಾಗಿದೆ. ನೀವು ಇಲ್ಲಿಗೆ ಬಂದ ನಂತರ ನೀವು ಕಾಶ್ಮೀರದ ಮಾಂತ್ರಿಕ ಲೋಕದ ಭಾಗವೆಂದು ಅನುಭವಿಸುತ್ತೀರಿ. ಅದು ಜೀವಿತಾವಧಿಯ ಸ್ಮರಣೆಯಾಗಿರುತ್ತದೆ. ನಂಬರ ಆರನೇದು ಲಡಾಖ್. ಲಡಾಖ್ಗೆ ಅದರದೇ ಆದ ಒಕ್ಕೆಯ ಆಕರ್ಷಣೆ ಇದೆ. ಜನರು ಇದನ್ನು ಸಣ್ಣ ಟಿಬೆಟ್ ಎಂದು ಕರೆದುಕೊಳ್ಳುತ್ತಾರೆ. ನೀವು ಅಲ್ಲಿ ತಲುಪಲು ಶ್ರೀನಗರ ಅಥವಾ ಮನಾಲಿಯಿಂದ ರಸ್ತೆ ಹಿಡಿಯಬಹುದು. ಪ್ಯಾಂಗಾಂಗ್ ಸರೋವರ ಮತ್ತು ನುಬ್ರಾ ಖಾತಿ ನಿಜವಾಗಿಯೂ ಮಾಯಾಜಾಲವಾಗಿವೆ. ಮಠಗಳ ವಿಶಿಷ್ಟ ಸಂಸ್ಕೃತಿ ಮತ್ತು ಶಾಂತಿ ಸಂಪೂರ್ಣ ವಿಭಿನ್ನ ಅನುಭವವನ್ನು ನೀಡುತ್ತದೆ. ಬಣ್ಣದ ಧ್ವಜಗಳು ಹಾರುತ್ತಿರುವಾಗ ಮತ್ತು ಸುತ್ತಲೂ ಶಾಂತಿ ಇರುವಾಗ ಮತ್ತೊಂದು ಲೋಕಕ್ಕೆ ಹೆಜ್ಜೆ ಇಟ್ಟಂತಾಗುತ್ತದೆ. ಸ್ಪಷ್ಟವಾದ ರಾತ್ರಿ ಮತ್ತು ಮಾಲಿನ್ಯರಹಿತ ಆಕಾಶದಿಂದ ಲಡಾಖ್ ನಕ್ಷತ್ರ ವೀಕ್ಷಣೆಗೆ ಪರಿಪೂರ್ಣವಾಗಿದೆ. ಮತ್ತು ಸ್ಥಳೀಯ ರುಚಿಗಳನ್ನು ತಪ್ಪಿಸಿಕೊಳ್ಳಬೇಡಿ. ತುಪ್ಪ, ಮೊಮೋಸ್ ಮತ್ತು ಬೆಣ್ಣೆ ಚಹಾ ಅನುಭವಿಸಲು ಅಗತ್ಯವಿದೆ. ಲಡಾಖ್ ಪ್ರಕೃತಿ ಮತ್ತು ಆತ್ಮ ಸಾಕ್ಷಾತ್ಕಾರವು ಅತ್ಯುತ್ತಮ ರೀತಿಯಲ್ಲಿ ಒಟ್ಟಾಗಿ ಸೇರುವ ಸ್ಥಳವಾಗಿದೆ. ಈ ಪರ್ವತಗಳಲ್ಲಿ ಕೆಲವು ದಿನಗಳು ನಿಮ್ಮ ಆತ್ಮವನ್ನು ತಾಜಾ ಮಾಡುತ್ತದೆ ಮತ್ತು ನೀವು ಸದಾ ಮೆಚ್ಚುವ ನೆನಪುಗಳನ್ನು ನೀಡುತ್ತದೆ. ಐದನೇ ಸಂಖ್ಯೆ ಕುಪ್ವಾರ. ನೀವು ಅಶಾಂತಿ ತಲುಪಿಸುವುದನ್ನು ಬಿಟ್ಟು ಶಾಂತಿಯನ್ನು ಇಷ್ಟಪಡುತ್ತೀರಾ ಮತ್ತು ಪ್ರಕೃತಿಯ ಅಂಗಳದಲ್ಲಿ ವಿಶ್ರಾಂತಿ ಪಡೆಯಲು ಬಯಸುತ್ತೀರಾ ಎಂದರೆ ಈ ಸ್ಥಳ ನಿಮಗಾಗಿ. ಹಸಿರು ಮರಗಳು, ಶಾಂತವಾದ ತಟಗಳು ಮತ್ತು ಶಾಂತವಾದ ವಾತಾವರಣ ಇದನ್ನು ಪರಿಪೂರ್ಣ ಗುಪ್ತ ಸ್ಥಳವಾಗಿಸುತ್ತದೆ. ಕುಪ್ವಾರ ಶ್ರೀನಗರದಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಾಶ್ಮೀರಿನ ನಿಜವಾದ ಆತ್ಮವನ್ನು ಕಾಣಲು ಕುಪ್ವಾರ ಭೇಟಿ ನೀಡುವುದು ಅಗತ್ಯವಾಗಿದೆ. ಜನರು ಇದನ್ನು ಸ್ವರ್ಗದ ಬಾಗಿಲೆಂದು ಕರೆಯುತ್ತಾರೆ. ಇಲ್ಲಿನ ಹಸಿರು ಕಾಡುಗಳು, ನಿಶ್ಶಬ್ದ ಕೆರೆಯುಗಳು ಮತ್ತು ಹಿಮಮುಖರಾದ ಶಿಖರಗಳು ನಿಮ್ಮನ್ನು ಮಂತ್ರಮುಗ್ಧಗೊಳಿಸುವುದಕ್ಕೆ ಸಾಕಾಗುತ್ತವೆ. ಕುಪ್ವಾರ ಕಾಶ್ಮೀರಿನ ಮರೆತಿರುವ ಖಜಾನೆ. ಅಲ್ಲಿ ಸುಂದರತೆ ನಿಜವಾಗಿಯೂ ನಿಮ್ಮ ಹೃದಯವನ್ನು ಹಿಡಿದಿಡುತ್ತದೆ. ಇಲ್ಲಿ ಇರುವ ವಾತಾವರಣ ನಿಮಗೆ ಯಾವಾಗಲೂ ಜೊತೆಯಾಗಿರುತ್ತದೆ. ಕುಪ್ವಾರ ಖಾತಿಯಲ್ಲಿ ಕಳೆದು ಹೋಗುವುದು ಪ್ರಕೃತಿಯಲ್ಲಿ ಕಳೆದು ಹೋಗುವಂತೆ ಆಗುತ್ತದೆ. ನಾಲ್ಕನೇ ಸಂಖ್ಯೆ ಡೋಡೆ. ಡೋಡಾ ಜಮ್ಮು ಮತ್ತು ಕಾಶ್ಮೀರಿನ ಒಂದು ಆಕರ್ಷಕ ಮತ್ತು ಶಾಂತಿಪೂರ್ಣ ನಗರ. ಇದನ್ನು ಹಲವರು ಹಿಮಾಲಯದ ರತ್ನ ಎಂದು ಕರೆಸುತ್ತಾರೆ. ಇದು ಜಮ್ಮುದಿಂದ ಸುಮಾರು ಒಂದು ನೂರು ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ನೀವು ಸಾಹಸದಲ್ಲಿ ಆಸಕ್ತರಾಗಿದ್ದರೆ ಡೋಡಾ ನಿಮ್ಮ ಸ್ಥಳ. ಚೆನಾಬ್ ನದಿಯಲ್ಲಿ ರಾಫ್ಟಿಂಗ್ ನಿಮ್ಮ ಪ್ರಯಾಣದ ಅನುಭವವನ್ನು ಗಂಭೀರವಾಗಿ ಹೆಚ್ಚಿಸುತ್ತದೆ. ಈ ಸ್ಥಳವು ಪರಿಪೂರ್ಣ ಮಿಶ್ರಣ, ಅದ್ಭುತ ಪ್ರಕೃತಿ, ಆಧ್ಯಾತ್ಮಿಕ ಸ್ಥಳಗಳು ಮತ್ತು ರೋಮಾಂಚಕಾರಿ ಚಟುವಟಿಕೆಗಳು. ಇದರ ಶಾಂತ, ಮಾಲಿನ್ಯ ರಹಿತ ವಾತಾವರಣವು ಅದನ್ನು ಆದರ್ಶ ರಜೆ ಗಮ್ಯಸ್ಥಳವಾಗಿಸುತ್ತದೆ. ಡೋಡಾ ಕಾಶ್ಮೀರಿನ ಅಂತಹ ಸ್ಥಳಗಳಲ್ಲಿ ಒಂದಾಗಿದೆ. ಅಲ್ಲಿ ಪ್ರಕೃತಿ ಮತ್ತು ಸಾಹಸ ಅತ್ಯುತ್ತಮವಾಗಿ ಸೇರಿವೆ. ನೀವು ಯಾವ ರೀತಿಯ ಪ್ರವಾಸಿಗರಾಗಿದ್ದರೂ ಸಹ ಇಲ್ಲಿ ನಿಮಗೆ ವಿಶೇಷವಾದ ಏನಾದರೂ ಸಿಗುತ್ತದೆ. ಡೋಡಾಗೆ ಒಂದು ಪ್ರಯಾಣ ನಿಮ್ಮ ಹೃದಯವು ಸುಲಭವಾಗಿ ಬಿಡುವುದಿಲ್ಲ. ಮೂರು ಸಂಖ್ಯೆ ಯೂಸ್ಮರ್ಗ್. ಈ ಸ್ಥಳವು ನಿಮ್ಮ ಪ್ರಿಯಜನರೊಂದಿಗೆ ಶಾಂತಿಯುತ ಪಿಕ್ನಿಕ್ಗೆ ಆದರ್ಶವಾಗಿದೆ. ಅದ್ಭುತ ನೈಸರ್ಗಿಕ ನೋಟಗಳು ಮತ್ತು ಶಾಂತ ವಾತಾವರಣವು ನಿಮಗೆ ಮತ್ತೆ ಮತ್ತೆ ಕರೆ ಮಾಡುತ್ತದೆ. ಯೂಸ್ಮರ್ಗ್ ಶ್ರೀನಗರದಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಳಗಿನ ಸೂರ್ಯ ಹೊಯ್ದಾಗ ಮತ್ತು ಗಾಳಿ ಶುದ್ಧವಾಗಿದ್ದಾಗ ಎಲ್ಲವೂ ಬಂಗಾರದಂತೆ ಬಣ್ಣ ಬದಲಿಸುತ್ತದೆ. ಕಾಶ್ಮೀರಿಯ ಚಹೆಯ ಒಂದು ಕಪ್ ಆನಂದಿಸಿ ಮತ್ತು ಸ್ಥಳೀಯ ಪರಾಟ ಪ್ರಯತ್ನಿಸಿ. ಯೂಸ್ಮರ್ಗ್ ಅನುಭವವು ಒಮ್ಮೆ ಅಡಗಿದ ಸ್ವರ್ಗವನ್ನು ಕಂಡುಕೊಳ್ಳುವುದಾಗಿ ಭಾಸವಾಗುತ್ತದೆ. ಅದರ ಸೌಂದರ್ಯ ಮತ್ತು ಶಾಂತತೆಯೊಂದಿಗೆ ಇದು ಸುಲಭವಾಗಿ ಜಮ್ಮು ಮತ್ತು ಕಾಶ್ಮೀರಿನ ಅತ್ಯಂತ ವಿಶೇಷ ಸ್ಥಳಗಳ ಪೈಕಿ ಒಂದು.
ಪ್ರತಿಯೊಂದು ಪ್ರಕೃತಿ ಪ್ರೇಮಿಗೂ ಈ ಸ್ಥಳವನ್ನು ಅವರ ಪಟ್ಟಿಯಲ್ಲಿ ಇರಿಸಿಕೊಳ್ಳಬೇಕು. ಶ್ರೀನಗರದಿಂದ ಸಣ್ಣ ಚಾಲನೆಯಲ್ಲಿರುವ ಯೂಸ್ಮರ್ಗ್ ಪ್ರಕೃತಿ ಪ್ರಿಯರಿಗಾಗಿ ಕನಸಿನಂತಿದೆ. ಇಲ್ಲಿ ಟ್ರೆಕ್ಕಿಂಗ್ ಹಾದಿಗಳು ಮತ್ತು ಕುದುರೆ ಸವಾರಿಗಳು ನಿಮಗೆ ಮತ್ತೆ ಮತ್ತೆ ಕರೆ ಮಾಡುವವು. ಎರಡು ಸಂಖ್ಯೆ ಅರು ವ್ಯಾಲಿ. ಈ ಕಣಿವೆ ಟ್ರೆಕ್ಕಿಂಗ್ ಮತ್ತು ಸಾಹಸ ಪ್ರಿಯರಿಗೆ ಕನಸಿನಂತೆ ಸಿದ್ಧವಾಗಿದೆ. ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ ಜಿಲ್ಲೆಯಲ್ಲಿ ನೆಲೆಸಿರುವ ಅರು ವ್ಯಾಲಿ ಅದರ ಅದ್ಭುತ ನೈಸರ್ಗಿಕ ಆಕರ್ಷಣೆ ಮತ್ತು ಶಾಂತ ಪರಿಸರಕ್ಕಾಗಿ ಪ್ರಸಿದ್ಧವಾಗಿದೆ. ಪಹಲ್ಗಾಂನಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರ ಇದು ಪ್ರತಿ ಅರ್ಥದಲ್ಲೂ ಪ್ರಕೃತಿ ಪ್ರಿಯರ ಸ್ವರ್ಗವಾಗಿದೆ. ಅರು ವ್ಯಾಲಿಯ ಶಾಂತ ಮತ್ತು ಹಸಿರು ಪರಿಸರವು ನಿಮ್ಮ ಆತ್ಮಕ್ಕೆ ಪುನರ್ಜೀವನ ನೀಡುತ್ತದೆ. ಪಿಕ್ನಿಕ್ ಆಗಿರಲಿ ಅಥವಾ ಕುಟುಂಬದ ಪ್ರವಾಸವೋ, ಈ ಸ್ಥಳ ಪರಿಪೂರ್ಣವಾಗಿದೆ. ಅರು ವ್ಯಾಲಿ ಜಮ್ಮು ಮತ್ತು ಕಾಶ್ಮೀರಿನ ಅತ್ಯಂತ ಸುಂದರ ಮತ್ತು ಶಾಂತ ಸ್ಥಳಗಳಲ್ಲಿ ಒಂದಾಗಿದೆ. ಅದರ ನೈಸರ್ಗಿಕ ಸೌಂದರ್ಯ, ಸಾಹಸ ಭಾವನೆ ಮತ್ತು ಶಾಂತ ಪರಿಸರವು ನಿಮ್ಮನ್ನು ಸಂಪೂರ್ಣವಾಗಿ ಆಕರ್ಷಿಸುತ್ತದೆ. ಯಾವುದೇ ಪ್ರಕೃತಿ ಪ್ರೇಮಿಗೆ ಇಲ್ಲಿ ಭೇಟಿ ನಿಜವಾಗಿಯೂ ಸ್ಮರಣೀಯವಾಗಿರುತ್ತದೆ. ಒಂದು ಸಂಖ್ಯೆ ವುಲರ್ ಸರೋವರ. ವುಲರ್ ಸರೋವರ ಏಷ್ಯಾದ ಅತ್ಯಂತ ದೊಡ್ಡ ತಾಜಾ ನೀರಿನ ಸರೋವರವಾಗಿದ್ದು, ಜಮ್ಮು ಮತ್ತು ಕಾಶ್ಮೀರಿನ ಅತ್ಯಂತ ಅದ್ಭುತ ನೈಸರ್ಗಿಕ ಅಚ್ಚರಿಗಳಲ್ಲಿ ಒಂದು. ಜಮ್ಮು ಮತ್ತು ಕಾಶ್ಮೀರಿನ ಬುಡ್ಗಾಮ್ ಜಿಲ್ಲೆಯಲ್ಲಿ ಮರೆತು ಹೋದ ಇದು ಎತ್ತರದ ಪರ್ವತಗಳು ಮತ್ತು ಅನಂತ ಹಸಿರಿನಿಂದ ಸುತ್ತಲ್ಪಟ್ಟಿದೆ. ಶ್ರೀನಗರದಿಂದ ಕೇವಲ ಅರವತ್ತು ಕಿಲೋಮೀಟರ್ ದೂರವಿರುವ ವುಲರ್ನ ಶಾಂತವಾದ ನೀರುಗಳು ವಿಭಿನ್ನ ಅನುಭವವನ್ನು ಸೃಷ್ಟಿಸುತ್ತವೆ. ನೀವು ಅದನ್ನು ನೋಡಿದಾಗ ಪ್ರಕೃತಿಯು ಈ ಸ್ಥಳವನ್ನು ನಿಜವಾಗಿಯೂ ವಿಶೇಷವಾಗಿಸಲು ಸಂಪೂರ್ಣವಾಗಿ ಶ್ರಮಿಸಿದೆ ಎಂದು ನೀವು ಭಾವಿಸುವಿರಿ. ಸರೋವರದ ಹತ್ತಿರ ಇರುವ ಮೃದುವಾದ ತರಂಗಗಳು ಮತ್ತು ಸುತ್ತಲೂ ಹಸಿರು ಪರಿಸರವು ಆಳವಾದ ಶಾಂತಿಯ ಅನುಭವವನ್ನು ನೀಡುತ್ತದೆ. ಇದು ಜಮ್ಮು ಮತ್ತು ಕಾಶ್ಮೀರಿನ ಅತ್ಯುತ್ತಮವಾಗಿ ರಕ್ಷಿತ ರಹಸ್ಯಗಳಲ್ಲಿ ಒಂದಾಗಿದೆ. ಇಲ್ಲಿ ಭೇಟಿ ನೀಡುವುದು ಪ್ರಕೃತಿಯ ಶಾಂತಿ ಮತ್ತು ಸೌಂದರ್ಯದ ಅತ್ಯಂತ ಬೆಲೆಬಾಳುವ ಉಡುಗೊರೆ ಸ್ವೀಕರಿಸುವಂತಿದೆ. ಅದ್ಭುತ ದೃಶ್ಯಗಳು ಮತ್ತು ವಿಶ್ರಾಂತಿ ವಾತಾವರಣವು ಇದನ್ನು ನಿಮ್ಮ ಪ್ರಯಾಣ ಪಟ್ಟಿಗೆ ಸೇರಿಸಬೇಕಾದ ಅಗತ್ಯವಾಗಿ ಮಾಡುತ್ತದೆ. ಜಮ್ಮು ಮತ್ತು ಕಾಶ್ಮೀರಿನ ಈ ಹತ್ತು ಸ್ಥಳಗಳು ಸ್ವರ್ಗ ಸಮಾನವಾಗಿವೆ. ನೀವು ಪ್ರಯಾಣವನ್ನು ಯೋಜಿಸುತ್ತಿದ್ದರೆ ಅವುಗಳನ್ನು ತಪ್ಪಿಸಿಕೊಳ್ಳಬೇಡಿ. ನೀವು ವಿಡಿಯೋವನ್ನು ಆನಂದಿಸಿದರೆ ವಿನಮ್ರವಾಗಿ ಕಾಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕೇಳಲು ನಾವು ಇಚ್ಛಿಸುತ್ತೇವೆ. ನೀವು ಅದನ್ನು ಇಷ್ಟಪಟ್ಟಿದ್ದರೆ ಲೈಕ್ ಬಟನ್ ಒತ್ತುವುದು ಮರೆಯಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಬಹುದು, ಆದ್ದರಿಂದ ಭವಿಷ್ಯದ ಯಾವುದೇ ವಿಡಿಯೋಗಳನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮ ಚಾನೆಲ್ನ ಇತರ ವಿಡಿಯೋಗಳನ್ನು ಸಹ ನೋಡಿ. ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.